ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ.
ಹೌದು, ನಾವಿವತ್ತು ಚ ಎಕ್ಸಸೈಸ್ ಕೂಡ.
ಸೊ ಸ್ಕೂಟಿ ಸರಿ ಇತ್ತು, ಸ್ಕೂಟಿ ಸರಿ ಇತ್ತು.
ಸ್ಕೂಟಿ ಸರಿ ಇರ್ಲಿಲ್ಲ.
ಸಿಟ್ ಸಿಟ್ ಸಿಟ್. ಆರು ಆರು, ಅವ್ನು ಬಿಡಲ್ಲ.
ಅವನು ನೀವು ಹೇಳಿದ ಕೇಳುದಿಲ್ಲ, ಯಾಕಂದ್ರೆ ನೀವು ಅವನಿಗೆ ಹೊಸೊಬ್ರಲ್ಲ, ಅದಕ್ಕೆ ನೀವು ಹೇಳಿದ ಕೇಳುದಿಲ್ಲ ಅವನು.
ಸಿಟ್ಟಂದ್ರೆ ನನ್ನನ್ನೇ ಕಚ್ತಾನೆ ನೋಡಿ, ಕಚ್ತಾನೆ ಇಲ್ಲಿ ನೋಡಿ.
ಟೇಸ್ಟಿಗೆ ಅವ್ರು ಕೊಡ್ತಾರಾ? ಕೊಡ್ತೀರಾ ಟೇಸ್ಟಿಗೆ?
ಪರವಾಗಿಲ್ಲ, just video.
Hi friends, welcome back to our channel.
ಇವತ್ತು ಮಂಗಳವಾರ, ಪಡುಬಿದ್ರಿಯಲ್ಲಿ ಇವತ್ತು ಸಂತೆ ದಿನ. ಅಂದರೆ ವಾರದಲ್ಲಿ ಒಂದು ದಿನ ಸಂತೆ, ಮಂಗಳವಾರ, ಪ್ರತಿ ಮಂಗಳವಾರ ಸಂತೆ ಇರುತ್ತೆ. ಅದೊಂದು ಮೂರು ಮೂರುವರೆ ತನಕ ಇರುತ್ತೆ ಸಂತೆ. ಸೊ ನಾನು ನನ್ನ ಮಗಳ ಜೊತೆಗೆ ಇವತ್ತು ಫಸ್ಟ್ ಟೈಮ್ ಇವತ್ತು ಮಾರ್ಕೆಟಿಗೆ ಹೋಗಿ ಶಾಪಿಂಗ್ ಹೋಗ್ತಾ ಇದ್ದೇನೆ. ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನನಗೆ ಇಲ್ಲಿದ್ದು ರೇಟು ಅದು ಇದು ಅಂತ ಗೊತ್ತಿಲ್ಲ. ಸೊ ಇವಳ ಹತ್ರ ಇವಳ ಇವಳ ಹತ್ರ ಇವತ್ತೆಲ್ಲ ಕೇಳಬೇಕು, ಹೇಗಿರುತ್ತೆ ಮಾರ್ಕೆಟಲ್ಲಿ ರೇಟು ಮತ್ತು ಮಾರ್ಕೆಟಲ್ಲಿ ನಾವು ಏನು ಪರ್ಚೇಸ್ ಮಾಡ್ತೇವೆ ಅಂತ ಅಲ್ಲಿ ನೋಡೋಣ.
ಸೊ ನಾವಿವತ್ತು ಔಟ್ಫಿಟ್ ಕೂಡ ಹಾಗೆ ಟ್ವಿನ್ನಿಂಗ್ ಡ್ರೆಸ್ ಹಾಕೊಂಡಿದ್ದೇವೆ, ಎರಡು ಸೇಮ್ ಸೇಮ್ ಡ್ರೆಸ್, ಕಲರ್ ಮಾತ್ರ ಡಿಫ್ರೆಂಟ್. ಸೊ ಇವತ್ತು ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಏನೇನು ಪರ್ಚೇಸ್ ಮಾಡ್ತೇವೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಮ್ಮ ಜೊತೆನೇ ಇರಿ ವಿಡಿಯೋದಲ್ಲಿ. ಸೊ ಬನ್ನಿ ಹೋಗುವ.
ನಾವು ಸಂತೆಗೆ ಹೊರಟಿದ್ದೇವೆ. ನಮ್ಮ ಆರ್ಯ ಕೂತ್ಕೊಂಡು ನೋಡ್ತಾ ಇದ್ದಾನೆ, ನನ್ನನ್ನು ಎಲ್ಲಾದರೂ ಕರ್ಕೊಂಡು ಹೋಗ್ತಾರಾ ಅಂತ. ಅವನನ್ನು ತುಂಬ ದಿವಸ ಆಯಿತು ಹೊರಗಡೆ ಕರ್ಕೊಂಡು ಹೋಗದೆ. ಮೇ ಬಿ ಒಂದು ಎರಡು ದಿವಸ ಬಿಟ್ಟು ಎಲ್ಲಿಯಾದರೂ ನಮಗೆ ಬೀಚಿಗೆ ಹೋಗಲಿಕ್ಕೆ ಟೈಮ್ ಇದ್ದರೆ ಅವನನ್ನು ಬೀಚಿಗೆ ಕರ್ಕೊಂಡು ಹೋಗ್ಬೇಕಲ್ವ ಆರ್ಯ? ಆರ್ಯ ಬಾ ಇಲ್ಲಿ, ಬಾ ಬಾ ಇಲ್ಲಿ ಬಾ. ಹಾಂ ಆಯಿತಾ? ಇಲ್ಲಿ ಎಲ್ಲರೂ ನಿನ್ನನ್ನು ಕೇಳ್ತಾ ಇರ್ತಾರೆ ಯಾವಾಗಲೂ, ಆರ್ಯ ಹೇಗಿದ್ದಾನೆ? Sorry, no jump, no jump. Arya ಹೇಗಿದ್ದಾನೆ ಅಂತ ಕೇಳ್ತಾ ಇರ್ತಾರೆ ಎಲ್ಲರೂ ನಿನ್ನನ್ನು. ಸೊ ಕೆಲವರೊಬ್ಬರು ಕಮೆಂಟ್ ಮಾಡಿದ್ರು, ಆರ್ಯನನ್ನು ಡೈಲಿ ವ್ಲಾಗಲ್ಲಿ ತೋರಿಸಿ ಅಂತ. ಈಗ ನೀನು ಕೂತ್ಕೊಂಡಿದ್ದಿ, ನಾನು ಕೂತ್ಕೊಳ್ತಾ ಇದ್ದೇನೆ. ಸಾರಿ ಮಾ. ಹಾಂ ಬೇಡ ಬೇಡ, ಹಂಗೆ ಬೇಡ, ಹಂಗೆ ಬೇಡ, ಹಂಗೆ ಬೇಡ. ನೀನು ಕೂತ್ಕೋ ಕೂತ್ಕೋ ಕೂತ್ಕೋ. Sit sit, no no, sit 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 sit. No, enough enough enough, I am sorry, enough. ಅವನು ಎಷ್ಟು ಗಲಾಟೆ ಮಾಡ್ತಾನೆ ಅಂದರೆ. Arya sit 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 sit. No, I don't want second. Sit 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 sit. ಆರು ಆರು, ಅವ್ನು ಬಿಡಲ್ಲ.
ಅವನು ನೀವು ಹೇಳಿದ ಕೇಳುದಿಲ್ಲ, ಯಾಕಂದ್ರೆ ನೀವು ಅವನಿಗೆ ಹೊಸೊಬ್ರಲ್ಲ, ಅದಕ್ಕೆ ನೀವು ಹೇಳಿದ ಕೇಳುದಿಲ್ಲ ಅವನು.
ಸಿಟ್ಟಂದ್ರೆ ನನ್ನನ್ನೇ ಕಚ್ತಾನೆ ನೋಡಿ, ಕಚ್ತಾನೆ ಇಲ್ಲಿ ನೋಡಿ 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 ನೋಡಿ. ಆರು ಸಿಟ್ ಮಾ, ಸಿಟ್. ಆರು sit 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 sit. ಆರು ಸಿಟ್.
ಅಮ್ಮ ಅಷ್ಟು ಅದಕ್ಕೆ ಪರಿಚಯ ಇಲ್ಲ.
ಓ
ಇದು ಚೀಲ ಸಾಕಲ್ಲ?
ಹಾಂ, ಚೀಲ ಸಾಕು. ಅಷ್ಟು ಸಾಮಾನು ತರಲಿಕ್ಕಿಲ್ಲ ಇಬ್ಬರಿಗೆ ಅಲ್ಲ.
ಹ್ಮ್.
ವಿನೀಶ್ ಸ್ಕೂಲ್ಗೆ ಸ್ಕೂಲ್ಗೆ ಹೋಗ್ತಾನೆ, ಅವನಿಗೆ ಬೆಳಿಗ್ಗೆ ಅಷ್ಟು ಬೇಗ ಅಡುಗೆ ಮಾಡಲಿಕ್ಕೆ ನಮಗೆ ಆಗುದಿಲ್ಲ. ಅವನಿಗೆ ಲೈಟ್ ಏನಾದರೂ ಪದಾರ್ಥ ಕೊಡುವುದಲ್ಲ.
ಹಾಗೆ ವಾರದಲ್ಲಿ ಒಂದು ದಿನ ಇವತ್ತು ಸಂತೆ, ಸೊ ವಾರದ್ದು ತರಕಾರಿ ಇವತ್ತು ತರುದು.
ಹೇಳಿದ್ದಾನೆ ಬಾಳೆಹಣ್ಣು ತರಬೇಕಂತೆ, ಅವನಿಗೆ ಫ್ರೂಟ್ಸ್ ತರಬೇಕಂತೆ ಹೇಳಿದ್ದಾನೆ, ಆಯಿತಾ?
ಬನ್ನಿ. ಹೌದಾ? ಸೊ ನೋಡುವ ಅಲ್ಲಿ ಹೋಗಿ.
ಓಕೆ. ನಾವಿವತ್ತು ಹೋಗುವಾಗ ಸ್ಕೂಟಿಯಲ್ಲಿ ಹೋಗುವ ಅಂದಾಜಲ್ಲಿದ್ದೇವೆ. ಅಂದರೆ ನನ್ನ ಮಗಳು ಇತ್ತೀಚೆಗಷ್ಟೇ ಟೂ ವೀಲರಿದ್ದು ಲೈಸೆನ್ಸ್ ಮಾಡಿದ್ದಾಳೆ.
ಅದೆಲ್ಲ ಬೇಡ, ಅದೆಲ್ಲ ಬೇಡ.
ನನ್ನನ್ನು ಡಬ್ಬಲ್ ಮಾಡ್ಕೊಂಡು ಹೋಗ್ತಾಳೆ ಅಂತ ನೋಡಬೇಕು. ಅಲ್ಲಿ ರೋಡ್ ತನಕ ಹೋಗೋದು, ಒಂದು ವೇಳೆ ಅವಳಿಗೆ ಆಗದಿದ್ದರೆ ಸ್ಕೂಟಿಯನ್ನಲ್ಲೇ ಸೈಡಲ್ಲಿ ಹಾಕಿ ನಡ್ಕೊಂಡು ಹೋಗೋ ಪ್ಲ್ಯಾನ್ ಉಂಟು. ಅದು ಬೇರೆ ಇದೆ ಪ್ಲ್ಯಾನ್. ಈಗ ಡಿಪೆಂಡ್ ಮಗಳ ಮೇಲೆ, ನಡ್ಕೊಂಡು ಹೋಗುದಾ ಸ್ಕೂಟ್ರಲ್ಲಿ ಹೋಗುದಾ ಅಂತ.
ಇಲ್ಲ, ನಾನು ಚೆನ್ನಾಗಿ ಸ್ಕೂಟಿ ಬಿಡ್ತೇನೆ. ಅವ್ರು ನೋಡ್ಲಿಲ್ಲ ನಾನು ಬಿಟ್ಟದ್ದಷ್ಟೇ. ಅವರು ನನ್ನ ನೋಡದೆ ಮೂರು ವರ್ಷ ಆಯ್ತಲ್ಲ, ಸೊ ಅದಕ್ಕೆ ಹಾಗೆ ಹೇಳುದು.
ಓಕೆ, ನೋಡುವ.
ಏ, ಅದೆಲ್ಲ ಮಾಡ್ಬೇಡಿ ಪ್ಲೀಸ್, ಅದು ಬೇಡ.
ನಮ್ಮದು ಟೆಸ್ಟಿಂಗ್ ಎಲ್ಲ ನಮ್ಮದು ಟೆಸ್ಟಿಂಗ್ ಎಲ್ಲ ಮುಗೀತು. ವೈಶು ಹೇಳ್ತಿದ್ದಾಳೆ ಈಗ ನಡ್ಕೊಂಡು ಹೋಗೋಣ ಅಂತ. ಅಂದರೆ
ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ, ಅದಕ್ಕೆ ನಾವು ನಡ್ಕೊಂಡು ಹೋಗ್ತೇವೆ.
ನೋ ನೋ ನೋ, ಗಾಡಿ ಸ್ಟಾರ್ಟ್ ಆಯಿತು, ಇಲ್ಲಿ ತನಕ ಬಂದು ಗಾಡಿನ ವಾಪಸ್. ನಮ್ದು ಇವತ್ತು ಅದೃಷ್ಟ ಚೆನ್ನಾಗಿಲ್ಲ.
ಬೇಡ ಬೇಡ.
ಇವತ್ತು ಪಾದಯಾತ್ರೆ, ಇವತ್ತು ನಮಗೆ ಪಾದಯಾತ್ರೆ ಇವಳಿಂದ ಇವಳಿಂದ ನೋಡಿ ಈಗ ನಡ್ಕೊಂಡು ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ.
ನಮ್ಗೆ ಹೌದು, ನಾವಿವತ್ತು ಎಕ್ಸಸೈಸ್ ಕೂಡ.
ಸೊ ಸ್ಕೂಟಿ ಸರಿ ಇತ್ತು, ಸ್ಕೂಟಿ ಸರಿ ಇತ್ತು,
ಸ್ಕೂಟಿ ಸರಿ ಇರ್ಲಿಲ್ಲ.
ಸ್ಕೂಟಿ ಸರಿ ಇತ್ತು, ಸ್ಟಾರ್ಟ್ ಆಯಿತು.
ಸಾಕು ಸಾಕು.
ಅವಳಿಗೆ ಹೇಳ್ಬಾರ್ದಂತೆ, ಅವಳಿಗೆ ನಾಚಿಕೆ ಆಗ್ತಾ ಉಂಟು ಹೇಳಿದ್ರೆ.
ಜನ್ಮವೇ ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಬನ್ನಿ, ನಾವು ಈಗ ಮಾರ್ಕೆಟ್ಗೆ ಪಾದಯಾತ್ರೆಯಲ್ಲಿ ಹೋಗೋಣ. ಅಲ್ಲೆಲ್ಲ ಹೇಗುಂಟು ಮಾರ್ಕೆಟ್ ಅಂತ ನೋಡೋಣ ಬನ್ನಿ. ನಾವೊಂದು ಆರೇಳು ನಿಮಿಷ ನಡ್ಕೊಂಡು ಬಂದ್ವಿ. ಈ ಬಿಸಿಲಿಗಂತೂ ನಡೀಲಿಕ್ಕೇನೆ ಆಗ್ತಾ ಇಲ್ಲ ನೋಡಿ ಏನಾಗಿದೆ ಅಂತ.
ಅಲ್ಲಿ ರಿಕ್ಷಾ ಬಂತು.
ಇವಾಗ ನಾವೊಂದು ರಿಕ್ಷಾ ಬಂತು, ನಾವೀಗ ರಿಕ್ಷಾದಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಹೌದಾ? ಈಗ ಈಗ ಇಲ್ಲಿಗೆ ಹೋಗುದಾ ಫಸ್ಟಿಗೆ?
ಮಾಡಿ ನೋಡಿ, ವೈಶ್ಯನ ದಯೆಯಿಂದ ಇಡೀ ಸಿಟಿಯಲ್ಲಿ ನಡ್ಕೊಂಡು ಹೋಗೋ ಹಾಗೆ ಆಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ.
ನಾವೀಗ ಪಡುಬಿದ್ರಿ ಮಾರ್ಕೆಟಿಗೆ ಎಂಟ್ರಿ ಆದ್ವಿ. ಸೈಡ್ ಬನ್ನಿ, ಸೈಡ್ ಬನ್ನಿ.
ನಂಗೆ ಹುರಿಕಡಲೆ ಇಷ್ಟ.
ಹಾಂ, ನಮಗಿಲ್ಲಿ ಎಲ್ಲ ಥರದ್ದು ಥಿಂಗ್ಸ್ ಕೂಡ ಸಿಗುತ್ತೆ. ಮನೆಗೆ ಬೇಕಾಗಿರೋದು ಎಲ್ಲ ಕೂಡ ಸಿಗ್ತದೆ ಇಲ್ಲಿ. ತರಕಾರಿ ಆಗಿರ್ಬೋದು ಅಥವಾ ಮನೆ ಬಳಕೆಗೆ ಏನಾದರೂ ವಸ್ತುಗಳು ಬೇಕಿದ್ದರೂ ಅದು ಸಿಗ್ತದೆ ಇಲ್ಲಿ.
ಎಂತ ತಗೊಳ್ಳೋಣ?
ಎಂತ ತಗೊಳ್ಳುವ?
ಎಂತ ಬೇಕು?
ತಗೊಳ್ಳುವಲ್ಲ,
ಕೊಡಿ ಒಂಚೂರು.
ಚರ್ಮುರಿಗೆ ಆಗ್ತದೆ. ತಗೊಳ್ಳುವ ಮೂವತ್ತು.
ಎಷ್ಟು ಒಂದು ಪಾಲಿಗೆ? ಎಷ್ಟು? ಇಪ್ಪತ್ತು.
ಇಪ್ಪತ್ತು
ತೊಟ್ಟೆ ಉಂಟಾ? ತೊಟ್ಟೆ ಇಲ್ಲ ಕೊಡಿ ಆಯ್ತಾ?
ತರಕಾರಿಯನ್ನೆಲ್ಲ ಸಂತೆಯಲ್ಲಿ ತೆಗಿಬೇಕು.
ನಾವು ವ್ಯಾಪಾರ ಮಾಡುವುದಾದರೆ ಪ್ರಾಯದವರ ಹತ್ರ ವ್ಯಾಪಾರ ಮಾಡಬೇಕು, ಅವರು ದುಡ್ಡಿಗಾಗಿ ಮಾಡುವುದಿಲ್ಲ.
ನಮ್ಮ ಅಜ್ಜಿಯವರು.
ಹೌದಾ? ನಿಮ್ಮ ಅಜ್ಜಿಯಾ?
ನಮ್ಮ ಅಜ್ಜಿ ಅಲ್ಲಪ್ಪ.
ಹಾಂ ಸರ್.
ಒಳ್ಳೆಯದೇನು ಕೂಲಿ ಅವರಿಗೆ ಪಾಪ.
ಹಾಗೆಯೇ ಈ ಅಜ್ಜಿ ಹತ್ರ ನಾವು ಶುಂಠಿ ಮತ್ತು ಕಾಯಿ ಮೆಣಸು ತಕೊಂಡ್ವಿ.
ಇಂಥವ್ರು ವ್ಯಾಪಾರ ಮಾಡೋದು ಜಸ್ಟ್ ಊಟಕ್ಕೋಸ್ಕರ, ಏನು ದುಡ್ಡು ಮಾಡೋಕ್ಕೋಸ್ಕರ ಅವ್ರು ವ್ಯಾಪಾರ ಮಾಡೋದಿಲ್ಲ. ಸೊ ಯಾರಾದರೂ ಸಂತೆಗೆಲ್ಲ ಬಂದರೆ ಪ್ರಾಯ ಆದವ್ರು ಯಾರು ಇರ್ತಾರೆ ಅವ್ರ ಹತ್ರ ಸ್ವಲ್ಪ ವ್ಯಾಪಾರ ಮಾಡಿ, ಅವರಿಗೆ ಹೆಲ್ಪ್ ಆಗುತ್ತೆ ಸ್ವಲ್ಪ.
ಹೌದು.
ದುಡ್ಡು ಕೊಡ.
ಹಾಗೆ ಇಲ್ಲಿ ಜ್ಯೂಸಿನ ಅಂಗಡಿ ಕಾಣ್ತು, ಅದಕ್ಕೆ ನಾವೀಗ ಜ್ಯೂಸ್ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಸೋಡಾ ಸೋಡಾ ಲೈಮ್ ಸೋಡಾ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ.
ಬ್ಯಾಕ್ ಕ್ಯಾಮರಾ ಉಂಟಾ?
ಹೀಗೆ ಮಾರ್ಕೆಟಲ್ಲಿ ನಮಗೆ ಒಂದು ಫ್ರೆಶ್ ಲೈಮ್ ಸೋಡಾ ಸಿಕ್ಕಿತು, ಹಾಗೆ ಕುಡಿಲಿಕ್ಕೆ ಈಗ ಹೋಗ್ತಾ ಇದ್ದೇವೆ.
ಸೋಡಾ ಶರ್ಬತ್ ಇದ್ದು
ಬನ್ನಿ.
ನಮಗೆ.
ಇದು
ಇದು ಫ್ರೆಶ್ ಜ್ಯೂಸು, ಫ್ರೆಶ್ ಸೋಡಾ ಶರ್ಬತ್ತನ್ನು ಇಲ್ಲೆಲ್ಲ ಮಾಡಿ ಕೊಡ್ತಾರೆ. ನಾನು ಅಲ್ಲಿರುವಾಗ ಕುಡಿದದ್ದೆಲ್ಲ ಏನಂದರೆ ಜಾ ಜಸ್ಟ್ ಸೋಡಾ ಕುಡಿಯೋದಷ್ಟೇ, ಪ್ಲಾಸ್ಟಿಕ್ ಬಾಟಲಲ್ಲಿ ಬರ್ತದೆ. ಮನೆಗೆ ತಗೊಂಡು ಬಂದರೆ ನಾವೇ ಮಾಡಿ ಕುಡಿತಾ ಇದ್ವಿ. ಬಟ್ ಅಲ್ಲೆಲ್ಲ ನಮಗೆ ಸಿಗುವುದೇ ಇಲ್ಲ, ಇದು ಭಾರಿ ಅಪರೂಪ ಸಿಗುವುದು.
ಫ್ಲೇವರ್ ಇಲ್ಲ ಅಲ್ಲ?
ಡ್ರೈವರಿಗೆ ಈಗ ಇಲ್ಲಿ ಮೇಡಮ್ ಅಷ್ಟು ಮೂಮೆಂಟ್ ಇಲ್ಲ.
ಹಾ ಹಾ
ಅವ್ರು ಮಾಡೋದಕ್ಕೇನಿಲ್ಲ, ಅದು ಮೂಮೆಂಟ್ ಆದರೆ ಮಾತ್ರ ನಮಗೆ ಎರಡು ದುಡ್ಡು ಉಳಿತದೆ, ಇಲ್ಲಾಂದ್ರೆ ಏನಿಲ್ಲ.
ಹೌದೌದು.
ಜೀರಾ ಹಾಕ್ತೇನೆ, ಜೀರಾ ಮತ್ತು ಪೆಪ್ಪರ್ ಹಾಕ್ತೇನೆ, ಒಳ್ಳೇದಾಗ್ತದೆ ನೋಡಿ.
ಹಾಂ ಸರಿ ಆಯ್ತು,
ಒಂದ್ಸಲ ಟೇಸ್ಟ್ ನೋಡಿ ಗೊತ್ತಾಗತ್ತಲ್ಲ ಅದು.
ಓಕೆ.
ಅದಕ್ಕೆ ಹೊರಡಕ್ಕೆ ರೆಡಿ ಆಗಿತ್ತು, ಅದಕ್ಕೆ ಬಂದ್ ಮಾಡೋದು ಚಾಲು ಮಾಡೋದು. ಬಿಲ್ಲವ ಸಂಘದಲ್ಲಿ ಅದು ಇದು ಮಸಾಲೆ ಏನಿಲ್ಲ.
ಪೆಪ್ಪರ್ ಅದು
ಸೂಪರ್ ಉಂಟು, ತುಂಬ ಟೇಸ್ಟಿಯಾಗಿದೆ. ಎಷ್ಟು ಬೇಕು?
ಒಂದು ಕೆ ಜಿಗೆ ಎಷ್ಟು ಬರ್ತದೆ?
ನೂರ ಐವತ್ತು, ನೂರ ನಲ್ವತ್ತೊಂದು ಹಾಂ ಕೆ ಜಿ.
ನೂರ ನಲ್ವತ್ತಾ?
ನಾವು ಮೂರು ಜನಕ್ಕೆ ಮೂರು ತಗೊಳ್ಳೋಣ ಸಾಕು, ಜಾಸ್ತಿ ಬೇಡ,
ಸಾಕು. ಮೂರು ತಕೊಂಡ್ರಲ್ಲಿ ಒಂದು ಕೆ ಜಿ ಆಗ್ತದ ಅಂತ,
ಗೊತ್ತಿಲ್ಲ.
ಅಷ್ಟು ದೊಡ್ಡದುಂಟು.
ಏಯ್ಟಿ ರುಪೀಸ್ ಮಾರ್ಕೆಟ್ಗೆ ಹೇಗೂ ಬಂದಿದ್ದೇವೆ.
ಈಗ ನಾವು ಪಡುಬಿದ್ರಿಯ ಮೇನ್ ತರಕಾರಿ ಮಾರ್ಕೆಟಿಗೆ ಬಂದಿದ್ದೇವೆ. ಇಲ್ಲಿ ನಾವು ಸ್ವಲ್ಪ ತರಕಾರಿ ಪರ್ಚೇಸ್ ಮಾಡುವ.
ಆಚೆ ಸೈಡ್ ಹೋಗುವ. ಹಾಂ,
ಇಲ್ಲಿ ಒಂದು ಎಷ್ಟು ಜನ ನೋಡಿ.
ಎಷ್ಟು ಕೆ ಜಿಗೆ?
ಇನ್ನೂರ ಎಂಬತ್ತು, ಕಾಲು ಕೆಜಿ ಎಪ್ಪತ್ತು ರೂಪಾಯಿ,
ಇನ್ನೂರ
ಕಾಲು ಕಿಲೋ
ಟೂ ಏಯ್ಟಿ ಪರ್ ಕೆಜಿ.
ನೂರ ಎಂಬತ್ತು ಕಾಲು ಕೆ ಜಿ.
ಐವತ್ತು ರೂಪಾಯಿ ಇತ್ತು ಮಾರ್ರೆ, ಐವತ್ತರವತ್ತು ರೂಪಾಯಿ ಇತ್ತು.
ಹ್ಞೂ,
ಮತ್ತೆ ಅರವತ್ತು ರೂಪಾಯಿ ಅದು ಉಂಟು, ಸ್ವಲ್ಪ ಖಾರ ಜಾಸ್ತಿ.
ಈಗ ಇನ್ನೂರ ಇನ್ನೂರ ಎಪ್ಪತ್ತಂತೆ ಕೆ ಜಿಗೆ. ಇನ್ನೂರ ಐವತ್ತಕ್ಕೆ ಕೊಡಿ ಆಯ್ತಾ?
ಕಾಲು ಕೆ ಜಿ
ಒಂದು ಅರ್ಧ ಅರ್ಧ ಕಿಲೋ ತಗೊಳ್ವಲ್ಲ,
ಎಷ್ಟು ಕಿಲೋ?
ಅರ್ಧ ಕಿಲೋ ತಗೊಳ್ಳುವ.
ಅರ್ಧ ಕಿಲೋ ಕೊಡಿ.
ಇದು ಬ್ಯಾಡಗಿ ಇದು.
ಹೌದು,
ಮತ್ತೆ ಕಮ್ಮಿ ಬೇಕಾದ್ರೆ ಉಂಟು, ಇನ್ನೂರು ರೂಪಾಯಿದು ಉಂಟು.
ಬೇಡ ಬೇಡ, ಇದೆ.
ಇನ್ನೂರ
ಇದ್ರಲ್ಲಿ ನಿಮ್ಗೆ ಮಸಾಲೆ ಬಣ್ಣ ಎಲ್ಲ ಜಾಸ್ತಿ.
ಹ್ಞೂ, ಇನ್ನೂರ ಐವತ್ತು ಕೆ ಜಿ, ಇನ್ನೂರ ಎಪ್ಪತ್ತಂತೆ, ಐವತ್ತು ರೂಪಾಯಿ
ಹಾಂ
ಬೇರೆ.
ಸರಿ ಸೊ
ಹಣ್ಣು ಪ್ಲಮ್ಸಾ? ಏ, ಅಲ್ಲಿ ಇದ್ರಲ್ಲಿ ಉಂಟು, ಪರ್ಪಲ್ ಕಲರಲ್ಲಿ ಬರ್ತದೆ ಅಲ್ಲಿ, ಬ್ಲ್ಯಾಕ್ ಪರ್ಪಲ್.
ಪ್ಲಮ್ಸ್ ಪರ್ಪಲ್ಲ
ಹಾಂ, ಪರ್ಪಲ್ ಬ್ಲ್ಯಾಕಲ್ಲಿ ಬರ್ತದೆ. ಇಲ್ಲಿ ನೋಡಿ ಹೀಗೆ ಬರ್ತದೆ.
ಪ್ಲಮ್ಸ್ ಎಷ್ಟು ಕೆ ಜಿಗೆ?
ಟೇಸ್ಟ್ ನೋಡಲ?
ಹಾಂ, ಅದೇ ಹೇಳಿದ್ದ ನೀವು, ಅಲ್ಲಿ ಒಂದುಂಟಲ್ಲ.
ಹಾಂ, ಅಲ್ಲಿ ಉಂಟಲ್ಲ. ಹಾಂ ಹಾಂ, ಹಾಗೆ ಆ ರೀತಿ ಬರ್ತದೆ. ಟೇಸ್ಟ್ ಮಾಡಲ ನಾನು?
ಟೇಸ್ಟಿಗೆ ಅವರು ಕೊಡ್ತಾರಾ?
ಟೇಸ್ಟ್ ಮಾಡ್ಬೋದಾ?
ಕೊಡ್ತೀರಾ ಟೇಸ್ಟಿಗೆ?
ಪರವಾಗಿಲ್ಲ, ಜಸ್ಟ್ ವಿಡಿಯೋಗೆ. ಒಳ್ಳೆ ಉಂಟು, ಹುಳಿ ಮತ್ತು ಸ್ವೀಟ್ ಆಗಿ ಎರಡು ಮಿಕ್ಸ್ ಆಗಿದೆ, ಒಳ್ಳೆ ಉಂಟು. ಮರದಿಂದ ಕೊಯ್ದಾಗೇನೆ ಟೇಸ್ಟ್ ಉಂಟು. ನಾವು ಅಲ್ಲೆಲ್ಲ ಮರದಲ್ಲಿ ಕೊಯ್ದು ತಿಂತಿದ್ವಿ.
ಫ್ರೆಶ್ ಇದೆ ಅಲ್ಲ.
ಹ್ಞೂ, ಎಷ್ಟು ಕೆ ಜಿಗೆ? ಎಂತ ಇನ್ನೂರು ಬರ್ತೀಯಾ? ಕಮ್ಮಿ ಮಾಡುದಿಲ್ವಾ? ಎಂತ ಇನ್ನೂರು ಬರ್ತೀಯಾ? ಕಮ್ಮಿ ಮಾಡುದಿಲ್ವಾ? ಇನ್ನೂರೇ ಹೇಳ್ದ. ಎಷ್ಟು ಕಮ್ಮಿ ಮಾಡುದಿಲ್ವಾ ಸ್ವಲ್ಪ? ಎಂತ ಇನ್ನೂರು ನಲ್ವತ್ತು? ಎಲ್ಲ ಫುಲ್ ಆಯಿತು, ಈಗ ಹೋಗುದು ಹೇಗೆ ಅಂತ ನೋಡಬೇಕು.
ಹೌದು, ಬರುವಾಗ ನಡ್ಕೊಂಡು ಬಂದ್ವಿ ಸ್ವಲ್ಪ ದೂರ.
ನಮಗೆ ಇಲ್ಲಿ ಪಡುಬಿದ್ರೆಯಲ್ಲಿ ಪಡುಬಿದ್ರೆಯಲ್ಲಿ ಪೊಲೀಸ್ ಸ್ಟೇಷನ್ ಉಂಟು. ಪೊಲೀಸ್ ಸ್ಟೇಷನ್ ಪಕ್ಕನೇ ಸಂತೆ ಮಾರ್ಕೆಟ್ ಇರೋದ್ರಿಂದ ಇಲ್ಲಿ ಯಾವುದೇ ಒಂದು ತೊಂದರೆ ಆಗಲ್ಲ. ಹೆಣ್ಮಕ್ಳು ಎಲ್ಲ ಆರಾಮ್ಸೆ ಬಂದು ಸಂತೆ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡ್ಬೋದು. ಈಗ ಒಂದು ಎರಡು ಗಂಟೆ ತನಕ ಇರ್ತದೆ, ಎರಡು ಎರಡೂವರೆಗೆ ಅದು ಬಂದಾಗ್ತದೆ. ಇದೇ ಪೊಲೀಸ್ ಸ್ಟೇಷನು. ಇಲ್ಲಿ ಬ್ಯಾಕ್ ಸೈಡಲ್ಲಿ ಸಂತೆ ನಡೆಯುತ್ತೆ.
ಅದೇ ನಾವು ಬರುವಾಗ ಮೆಲ್ಲ ಸ್ವಲ್ಪ ನಡ್ಕೊಂಡು ಬಂದ್ವಿ, ಆಮೇಲೆ ರಿಕ್ಷಾ ಸಿಕ್ಕಿತು. ಈಗ ಹೋಗುವಾಗ ಎಂತ ಸಿಗ್ತದೆ ಗೊತ್ತಿಲ್ಲ.
ವೈಶುನ ವೈಶುನ ದಯೆಯಿಂದ ಇವತ್ತು ಪಾದಯಾತ್ರೆ ಆಯಿತು. ಬೆವರ್ತಾ ಬೆವರ್ತಾ ಇದ್ದೆವು. ಈಗ ಮನೆಗೆ ಹೋಗಿ ಖಂಡಿತ ಸ್ನಾನ ಮಾಡಬೇಕಾಗ್ಬೋದು, ಅಷ್ಟು ಬೆವರ್ತಾ ಉಂಟು.
ಹೌದು,
ಈಗ ವೈಶುನ ದಯೆಯಲ್ಲಿ ಯಾವುದಾದ್ರೂ ಒಂದು ರಿಕ್ಷಾ ಸಿಗ್ತದ ಅಂತ ನೋಡಬೇಕು.
ರಿಕ್ಷಾ ಸಿಕ್ಕಿದ್ರೆ ಒಳ್ಳೇದು, ಇಲ್ಲದಿದ್ರೆ ಈ ಬ್ಯಾಗನ್ನೆಲ್ಲ ಹಿಡ್ಕೊಂಡು ಹೇಗೆ ಹೋಗುದು? ಸರಿ, ಹಾಗಾದ್ರೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್
ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. Thank you.
bye bye.